ನಮ್ಮ ಮಲೆನಾಡಿನವ್ರಿಗಂತೂ ಈ ಮಳೆ ಬರೀ ಕಾಮಿಡಿ ಮಾಡೋದೇ ಆಗುತ್ತೆ.
ಬೆಟ್ಟದ ಮೇಲೊಂದು ಬರ್ತಡೆ.
ಹಾಂ, ಇಲ್ಲಿಂದ ಸ್ವಲ್ಪ ಆಫ್ ರೋಡ್ ಶುರು. ಎಲ್ಲ ಇಲ್ಲೇ ಇದ್ದಂಗವ್ರೆ. ಹಾ, ಬಂದೆ ಬಂದೆ.
ಯಾರು ನೋಡೇ ಇರಲ್ಲ.
ಇನ್ನೂರು ವರ್ಷದ ಹಿಂದೆ ಹಳೆ ದೇವಸ್ಥಾನ. ಆವತ್ತು ನೋಡಿದ್ರು ಇದರಲ್ಲಿ ನೀರು ಕಮ್ಮಿ ಆಗಲ್ಲ. ಹ್ಮ್.
ನಮಸ್ಕಾರ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧು ಮಿತ್ರರೇ, ಫಾರ್ಟಿ ಪ್ಲಸ್ ಸಿಕ್ಸ್ಟಿ ಪ್ಲಸ್ ಎಲ್ಲರಿಗೂ welcome to UTSAV UNIVERSE. So ಇವತ್ತು ಎಲೆಕ್ಷನ್ ರಿಸಲ್ಟ್, ಗೆದ್ದೋರು ಊರಿನ ರೋಡಿಗೆ ಹಾಕ್ಸ್ತಾರೆ ಕಾಂಕ್ರೀಟು, ಸೋತೋರು ಬಾರಲ್ಲಿ ಹಾಕ್ತಾರೆ ಆಮ್ಲೆಟ್. ಆ ಕಾರಣಕ್ಕೋಸ್ಕರ ಇವತ್ತೆಲ್ಲ ಕಡೆ ಬಂದ್ ಬಂದ್ ಬಂದ್. ಮಳೆ ಬೇರೆ ಬರ್ತಾ ಇದೆ, ಹೋಗ್ತಾ ಇದೆ, ಬರ್ತಾ ಇದೆ, ಹೋಗ್ತಾ ಇದೆ. ಮನೇಲಿ ಕರೆಂಟ್ ಬೇರೆ ಇಲ್ಲ, ತಲೆ ಬೇರೆ ಕೆಟ್ಟೋಗ್ತೈತೆ. ಸೊ ಏನು ಮಾಡೋಣ ಅಂದ್ಕೊಂಡು ಗಾಡಿ ಒಂದು ಕಡೆ ಸೈಡಿಗೆ ಹಾಕಿ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಅಡೇಳ್ತಾ ನಿಂತಿದ್ದೆ.
ಮೇಲಿಂದ ನೀನೇ ನೋಡು, ಈ ಭೂಮಿಲಿ ನಿಂದಂತ ಏನಿಲ್ಲ ನೋಡು.
ನಾನು ಒಂಟಿಯಾಗಿ ನಿಂತಿದ್ದ ವಿಚಾರ ಗೊತ್ತಾಗಿ ನನ್ನ ಫ್ರೆಂಡ್ ಮಿಸ್ಟರ್ ಇಂದ್ರೇಶ್ ನನಗೆ ಕಾಲ್ ಮಾಡಿ, ಮಚ್ಚ ನಾವು ಜೀವನದಲ್ಲಂತೂ ಮಾಡಲಿಲ್ಲ ವ್ಯಾಲೆಂಟೈನ್ಸ್ ಡೇ, ಇವತ್ತಾದರೂ ಮಾಡೋಣ ಬಾ, ನಮ್ಮ ಗೋಣಿ ಬಿಟ್ಟು ಚೇತು ಬರ್ತಡೆ ಅಂದ್ಕೊಂಡು ಗುಡ್ಡದ ಮೇಲೊಂದು ಬರ್ತಡೆ ಇನ್ವೈಟ್ ಹಾಕ್ದ.
ನಾವು ಯಾರ್ಯಾರಿಗೋ ಏನೇನೋ ಮಾಡ್ತೀವಿ, ನಮ್ಮ ಇದ ಬಿಟ್ಕೊಡಕ್ಕಾಯ್ತದ?
ಆದಂಗೂ ಆಗುತ್ತೆ ಬರ್ಡೇ ಸೆಲೆಬ್ರೇಷನ್ನು, ಕೊಟ್ಟಂಗೂ ಆಗುತ್ತೆ ನಿಮಗೆ ಬೆಟ್ಟದ ಬಗ್ಗೆ ಇನ್ಫಾರ್ಮೇಷನ್ನು.
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರೋ ಇಲ್ಲಿಗೆ ಎಳಿತೀರಾ?
ಹಾಂ, ಇಲ್ಲಿಂದ ಸ್ವಲ್ಪ ಆಫ್ ರೋಡ್ ಶುರು.
ಈ ಬೆಟ್ಟದ ಮೇಲಿರುವಂತಹ ಮಳೆ ಮಾದೇಶ್ವರ ದೇವಸ್ಥಾನ, ಮಳೆ ಮಾದೇಶ್ವರ ದೇವಸ್ಥಾನ ಇದು ಸುಮಾರು ಇನ್ನೂರು ವರ್ಷದ ಹಳೇ ದೇವಸ್ಥಾನ. ಆಮೇಲೆ ಇಲ್ಲಿ ಮಾತ್ರ ಹತ್ತು ವರ್ಷಕ್ಕೊಂದ್ಸಲ ಒಂದು ಹೂ ಬಿಡುತ್ತೆ. ಇಲ್ಲಿ ಒಂದು ನೀರೇ ಕಮ್ಮಿ ಆಗ್ದಿಲ್ದಿರೋಂತಹ ಒಂದು ಬಾವಿ ಇದೆ. ಬನ್ನಿ ಹೋಗೋಣ. ಬಾಯ್ಸ್ ಕಾಣಿಸ್ತವ್ರೆ ಕುಟ್ಟೇಟ.
ಎಲ್ಲ ಇಲ್ಲೇ ಇದ್ದಂಗವ್ರೆ. ಹಾ, ಏ ಲತ್ತಲೋ ಗಾಡಿ ಅಡ್ಡ ಇದೆ. ಹಾ ಹಾ
ಇದ್ ನೋಡ್ಕೊ ಬನ್ನಿ. ಕೇಕ್ ಕೇಕ್ ಒಂದು
ಹಣ ಬಂದ, ಹಣ ಬಂದ, ಹಣ ಬಂದ.
ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ಬರ್ತಾರೆ ಬರ್ತಾರೆ, ಬಂದ್ರು ಬಂದ್ರು.
ಈ ಹೂವ ಯಾರು ನೋಡೇ ಇರಲ್ಲ.
ಎಂತ ರಸಿಕನೋ, ಗ್ಯಾಪಲ್ಲಿ ಹೊಡೆದ್ಬಿಟ್ಟ.
ಹಂಗೆ ಮೇಲೋಗಿ ಇದಕ್ಕೋಗಿ ಬನ್ನಿ, ಬಾವಿ ತೋರ್ಸ್ಕೊಂಡು
ಹಂಗೆ ಮೇಲೆ ಹೋಗಿ ಬಾವಿ
ಬಾವಿ ತೋರ್ಸು ಒಂಚೂರು. ಬಾವಿ ಶ್ರೇಷ್ಠ.
ಇನ್ನೂರು ವರ್ಷದ ಹಿಂದೆ ಹಳೆ ದೇವಸ್ಥಾನ, ಅದರಲ್ಲಿ ಬಾವಿ,
ಹಾಂ, ಬಾವಿಲಿ ಹತ್ತಡಿ ನೀರು.
ಹತ್ತಡಿ ನೀರು.
ಹ್ಞೂ, ಕಲ್ಲಲ್ಲಿ ಈ ಥರ ಕೊರೆದ್ರು ನೀರು ಖಾಲಿ ಆಗಲ್ಲ.
ಹಾಂ
ಬಾ ಮುಂದೆ. ಲಾಸ್ಟ್ ಫಿಲ್ಮ್ ಕಾಶಿನಾಥ್ ಇದೆ.
ಹಾಂ ಇಷ್ಟು ಹತ್ತಡಿ ಆಳ ಅಲ್ಲ?
ಹತ್ತಡಿ ಆಳ ಒಂದು, ಒಂದು ಐದು ಅಡಿ ಆಳ.
ಹಾಂ, ಹತ್ತಡಿ ಆಳ ಒಂದು. ಆದ್ರೆ ಯಾವತ್ತು ನೋಡಿದ್ರು ಇದರಲ್ಲಿ ನೀರು ಕಮ್ಮಿ ಆಗಲ್ಲ.
ಇದರಲ್ಲೇ ನೀರು ಕಮ್ಮಿ ಆಗಲ್ಲ, ತುಂಬೇ ಇರುತ್ತೆ.
ಹ್ಞೂ, ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ದೇವ್ರ ಶಿಲೆನ ಇದರಲ್ಲೇ ತೊಳೆಯೋದು.
ಹಾಂ, ಇದರಲ್ಲೇ.
ಗಂಗೆ. ಈ ಥರದ ಲೊಕೇಶನ್ ಗೊತ್ತಿರುತ್ತೋ ಇಲ್ವೋ ನಿಮಗೆ? ಇದೇ ದೇವಸ್ಥಾನ ಮೇಲೆ. ಹಾಂ ನೋಡಿ, ದೇವಸ್ಥಾನದ ಮೇಲೆ ವ್ಯೂವಿಂದ ಅಲ್ಲಿ ಕಾಣಿಸ್ತಿರೋದೇ ನಮ್ಮ ಎ ಬಿ ಸಿ ಸಿದ್ಧಾರ್ಥ ಅವ್ರದ್ದು ಎಸ್ಟೇಟು. ಹತ್ತು ವರ್ಷಕ್ಕೊಂದ್ಸಲ ಮಾತ್ರ ಈ ಹೂ ಬಿಡೋದು, ಈ ಜಾಗದಲ್ಲಿ ಮಾತ್ರ. ಇದು ಈ ದೇವಸ್ಥಾನಕ್ಕೆ ಅತಿ ಶ್ರೇಷ್ಠ.
ಒಂದು ದೊಡ್ಡ ಹಿಸ್ಟ್ರಿ ಇರೋ ಒಂದು ಚಿಕ್ಕ ಜಾಗದ ಸಣ್ಣ ಕತೆ ಇಷ್ಟಿತ್ತು. ಹೊಟ್ಟೆ ಬೇರೆ ತಾಳ ಆಗ್ತೈತೆ, ಅದಕ್ಕೆ ಜಾಸ್ತಿ ಬೆಲೆ ಊಟಕ್ಕಿಂತ ಸೌದೆ ಒಲೆ ಊಟ ಮಾಡೋಣ ಅನ್ಕೊಂಡು ಇದು ಸಮೇತ ಮಾಡಿದರೆ ಇಂಥ ಒಂದು ಹಳೇ ಹೋಟ್ಲಿಗೆ ಹೋಗ್ಬೇಕು ಅನ್ಕೊಂಡು ಇವಾಗ ಇದೊಂದು ಎಪ್ಪತ್ತು ವರ್ಷದ ಹಳೆ ಹೋಟ್ಲಿಗೆ ಹೊರಟಿದ್ದೀವಿ. ಈ ಜಾಗ ಬಂದ್ಬಿಟ್ಟು ಬೇಲೂರಿಂದ ಮೂಡಿಗೆರೆಗೆ ಹೋಗ್ಬೇಕಾದ್ರೆ ಸಿಗೋ ಚೀಕ್ನಹಳ್ಳಿ ಹತ್ರ ಇರೋದು ಇದು ಹೋಟ್ಲು. ನಾವು ಬುಲ್ಚರ್ ಆಗಿರೋದ್ರಿಂದ ನಾವು ಯಾವುದೇ ತರಹದ ಇಲ್ಲಿ ಮಾಂಸಾಹಾರಿ ಪದಾರ್ಥಗಳನ್ನು ಮುಟ್ಟುವುದಿಲ್ಲ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ನಾನ್ ವೆಜ್ ಲವರ್ಸ್ಗಂತೂ ಹೇಳಿ ಮಾಡಿಸಿದ ಹೋಟ್ಲು ಇದು.
ನಾಗಮಂಗ್ಲದ ನಾಟಿ ಕೋಳಿ, ದೋಪಿಯರ್ ದೋಬಿಯರ್, ಕೊಳ್ಳೇಗಾಲದ ಕೊಕ್ಕೋ ಕಬಾಬು, ಮಂಗಳೂರು ಮಿಯಾವ್ ಮಿಯಾವ್ ಮಸಾಲ, ಕಾಲ್ ಸೂಪು, ಕೈ ಸೂಪು, ತಗಡು ತಲೆ ಮಾಂಸ ಎಲ್ಲ ಇದೆ. ಏನ್ ಬೇಕು ಏನ್ ತಗೊಂಡ್ರು ನೂರೈವತ್ತು ರೂಪಾಯಿ ಮಾತ್ರ. ಹ್ಮ್.
ಹೋಟ್ಲ್ ಹೆಸರು ಬಾಂಬೆ ಅಂತಿರ್ಬೋದು, ಆದ್ರೆ ನಾವು ಇದಕ್ಕೆ ಭಯಂಕರ ಬೇಟೆ ಹೊಡೆದಿರ್ತಾರೆ ಒಳಗೆ ಅಂತಲೇ ಕರಿತೀವಿ.
ಎಷ್ಟು ಜನ ಬರ್ತಾರೆ ಚೇಕ್ನಹಳ್ಳಿಗೆ. ಲೈಟ್ ಇಲ್ಲ ಅಲ್ಲ? ಎಷ್ಟು ವರ್ಷ ಆಯ್ತಣ್ಣ ಹೋಟ್ಲ್ ಓಪನ್ ಮಾಡಿ?
ಹೋಟ್ಲು ಇದೊಂದು ಅರವತ್ತು ವರ್ಷ ಆಗಿದೆ.
ಅರವತ್ತು ವರ್ಷ ಹಳೇದು. ಸ್ಪೆಷಲ್ಲು
ಇಷ್ಟೆಲ್ಲ ಅದೇ ಕ್ಯಾಟ್ಲಕ್ಕು, ಬಂಗಡೆ, ಬೂತಾಯಿ, ಅದು ಚಿಕನ್ ಸುಕ್ಕ, ಚಿಕನ್ ಚಿಕನ್ ಲಿವರ್.
ಹಾಂ ಹ್ಞೂ ಹಾಂ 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 ಯಾರೇ ಆದ್ರೂ ಚೀಕ್ನಹಳ್ಳಿ ಅಂತ ಹೇಳಿದ್ರೆ ಒಂದು ಸ್ಟಾಪ್ ಹಾಕ್ಲೇಬೇಕು ಇಲ್ಲಿ, ನೀವು ಮಾಡೋ ಟೇಸ್ಟಿಗೆ ಫುಡ್ಡಿಗೆ ಆಗಲಿ.
ಹ್ಞೂ
ಫಿಶ್ ಫೇಮಸ್ಸು ನಿಮ್ಮ ಹತ್ರ.
ಹಾಂ, ಫಿಶು, ಬಂಗಡೆ, ಇದು ಬಂಗಡೆ, ಇದು ನೋಡಿ ಬಂಗಡೆ,
ಹಾಂ, ಎಲ್ಲ ಇಲ್ಲೇ ರೆಡಿ ಮಾಡೋದಾ? ಹಾಂ ಹಾಂ
ಇದು ಲಿವರು.
ಖಾಲಿ ಆಯಿತು.
ಹಾಂ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದ್ಬಿಟ್ಟು ಇಷ್ಟೊಂದು ಜನ ಇದ್ದು ಅಂದ್ರೆ ಖಾಲಿ ಆಗ್ದಿಲ್ಲ ಹೆಂಗ್ ಉಳಿಯುತ್ತೆ ಹೇಳಿ ನೀವು?
ಹಳೆ ಹೋಟ್ಲು.
ಹಾಂ, ಎಲ್ಲ ಸೌದೆ ಒಲೆಯಲ್ಲಿ ರೆಡಿ ಮಾಡೋದಾ ನೀವು?
ಎಲ್ಲ ಇದು ಮೀನು ಸಾರು
ಹ್ಞೂ
ನೋಡಿ, ಇದು ಮೀನು ಸಾರು,
ಹಾ
ಮೀನು ಸಾರು ಇದು.
ಹಾ
ಇದು ಚಿಕನ್ ಸಾರು.
ಹ್ಮ್ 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 ಬಿಸಿ ಬಿಸಿ ಚಿಕನ್ ಸಾರು.
ಅಲ್ಲಿ ಪಲ್ಯ ಇಲ್ಲೇ ಖಾಲಿ ಆಯಿತು. ಅನ್ನ ಕೇಳ್ತಿದ್ದೇನೆ ಅನ್ನ.
ಹಾ
ಬರ್ತಾರೆ ಬೆಂಗಳೂರಿಂದೆಲ್ಲ.
ಹಾ ಹಾ
ಒಂದ್ಸಲ ಬಂದ್ರೆ ನೋಡ್ಕೊಂಡು ಬರ್ತಾರೆ.
ಹ್ಮ್.
ಭಟ್ರ ಹತ್ರ ಮಾತಾಡಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತ ಹೇಳಿದ್ರು ಅನ್ಲೈಕ್ ಮಾಡಿ, ತೊಂದರೆ ಇಲ್ಲ. ಏನಾದರೂ ಸರಿಪಡಿಸ್ಕೊಳ್ಬೇಕು ಅಂತಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.